ಸದ್ಯ ರಾಜ್ಯ ರಾಜಕೀಯದಲ್ಲಿ ನಡೀತಾ ಇರುವಂತಹ ಬದಲಾವಣೆ ಬೆಳವಣಿಗೆಗಳ ನಡುವೆ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಒಂದಷ್ಟು ಬೆಳವಣಿಗೆ ಸಾಕಷ್ಟು ಚರ್ಚೆ ಕಾಣುವಾಗ್ತಾ ಇದೆ. ಕಾಂಗ್ರೆಸ್ ಶಾಸಕರ ಅಸಮಾಧಾನ ಅನ್ನೋದು ದಿನದಿಂದ ದಿನಕ್ಕೆ ಭುಗಿಲೇಳ್ತಾನೆ ಇತ್ತು. ಒಬ್ಬರಾದ್ಮೇಲೆ ಒಬ್ಬರು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇತ್ತು. ಇದೀಗ ಕಾಂಗ್ರೆಸ್ ಶಾಸಕರ ಅಸಮಾಧಾನ ಶಮನಕ್ಕೆ ಹತ್ತು ಹಲವು ಪ್ರಯತ್ನ, ನಾನಾ ಪ್ರಯತ್ನಗಳನ್ನ ಮಾಡಲಾಗ್ತಾ ಇದೆ. ಸೋಮವಾರ ಮತ್ತೆ ರಾಜ್ಯಕ್ಕೆ ಉಸ್ತುವಾರಿ surjewala ಆಗಮಿಸ್ತಾ ಇದ್ದಾರೆ. ಈಗ ತಾನೇ 3 ದಿನ ಮ್ಯಾರಥಾನ್ ಮೀಟಿಂಗ್ ಮಾಡಿದ್ರು. 1 to 1 face to face ಚರ್ಚೆಯನ್ನ ಮಾಡಿದ್ರು. ಏನ್ರಪ್ಪ ನಿಮ್ ಸಮಸ್ಯೆ, ಯಾರ ಮೇಲೆ ಅಸಮಾಧಾನ, ಯಾತಕ್ಕಾಗಿ ಅಸಮಾಧಾನ, ಏನು ಬದಲಾವಣೆ ಆಗ್ಬೇಕು, ನಿಮ್ಮ ನಿರೀಕ್ಷೆಗೇನು, ಯಾಕೆ ಈ ತರ ಅಸಮಾಧಾನವನ್ನ ಬಹಿರಂಗ ಪಡಿಸ್ಕೊಂಡು ಮಾತಾಡ್ತಾ ಇದ್ದೀರಾ ಅಂತ ಎಲ್ಲಾ ವಿಚಾರವನ್ನ ಸಂಗ್ರಹಿಸ್ಕೊಂಡು ಹೈಕಮಾಂಡ್ ನಾಯಕರ ಬಳಿಗೆ ಹೋದ್ರು. ಅಲ್ಲಿ ಚರ್ಚೆ ಆದಂಗೆ ಕಾಣಿಸ್ತಾ ಇದೆ. ಇದೀಗ surjewala ಮತ್ತೆ ವಾಪಸ್ ರಾಜ್ಯಕ್ಕೆ ಆಗಮಿಸ್ತಾ ಇದ್ದಾರೆ. ಉಳಿದ ಶಾಸಕರ ಅಸಮಾಧಾನ ಶಮನಕ್ಕೆ surjewala ಪ್ರಯತ್ನ ಪಡ್ತಾ ಇರೋದು. ಕಿತ್ತೂರು ಕರ್ನಾಟಕ ಭಾಗದ ಶಾಸಕರ ಜೊತೆಗೆ 1 to 1 ಸಭೆಯನ್ನೇ ಇಟ್ಕೊಳ್ಳಲಾಗಿದೆ. ಶಾಸಕರ ಸಮಸ್ಯೆಯನ್ನ ಆಲಿಸಿ ಅಭಿಪ್ರಾಯವನ್ನ ಖುದ್ದಾಗಿ surjewala ಅವರು ಪಡ್ಕೊಳ್ಳಲಿದ್ದಾರೆ. ಜೊತೆಗೆ ಕಾಂಗ್ರೆಸ್ ಆಂತರಿಕ ಬೆಳವಣಿಗೆಗಳ ಬಗ್ಗೆ ಅಭಿಪ್ರಾಯವನ್ನ ಸಂಗ್ರಹಿಸಲಿದ್ದಾರೆ. ಸಿಎಂ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆಯೂ ಕೂಡ ಮಾಹಿತಿ ಸಂಗ್ರಹಿಸಲಿದ್ದಾರೆ. ಯಾರ್ಯಾರ ಅಭಿಪ್ರಾಯ ಹೇಗೆ ಹೇಗಿದೆ, ಯಾರ ಪರ ಇದೆ ಎಂಬ ಮಾಹಿತಿಯನ್ನ ಸಂಗ್ರಹ ಮಾಡಲಿದ್ದಾರೆ. ಅಭಿಪ್ರಾಯ ಸಂಗ್ರಹದ ಬಳಿಕ ವರಿಷ್ಠರಿಗೆ ವರದಿಯನ್ನ ನೀಡಲಿದ್ದಾರೆ ಉಸ್ತುವಾರಿ. ಮೊನ್ನೆ ಹಳೆ ಮೈಸೂರು ಭಾಗದ ಶಾಸಕರ ಜೊತೆಗೆ ಸಭೆಯನ್ನ ನಡೆಸಲಾಗಿತ್ತು. ನೋಡಿ, ಕಾಂಗ್ರೆಸ್ನಲ್ಲಿ ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಮೊದಲಿಗೆ ಒಂದಷ್ಟು ನಾಯಕರುಗಳ ಅಸಮಾಧಾನವನ್ನ ಕೇಳಿಸ್ಕೊಂಡಿದ್ರು. ಹಿರಿಯ ನಾಯಕರುಗಳು ಅಸಮಾಧಾನಿತರು ಇದ್ರು. ಈ ಸರ್ಕಾರದ ವಿರುದ್ಧ, ಸಚಿವರ ವಿರುದ್ಧ, ಅನುದಾನ ಸಿಗ್ತಾ ಇಲ್ಲ, ಇವರು ಸಿಎಂ ಆಗ್ಬೇಕಿತ್ತು, ಅವರ ಅಧಿಕಾರದಿಂದ ಇಳಿಬೇಕಾಗಿತ್ತು. ಸೊ ಈ ತರ ಏನ್ ಹೇಳ್ತಾ ಇದ್ರು ಆ ಶಾಸಕರುಗಳ ಜೊತೆಗೆ ಸಚಿವರುಗಳ ಜೊತೆಗೆ ಚರ್ಚೆಯನ್ನ ಮಾಡಿದ್ರು. ಹೈಕಮಾಂಡ್ ನಾಯಕರಿಗೆ ಒಂದಷ್ಟು ವರದಿಯನ್ನ ಹೇಳ್ದಂಗೂ ಕಾಣಿಸ್ತಾ ಇದೆ, ಚರ್ಚೆ ಆದಂಗೂ ಕಾಣಿಸ್ತಿದೆ. ಮತ್ತು ವಾಪಸ್ ರಾಜ್ಯಕ್ಕೆ ವಾಪಸ್ಸು ಆಗಮಿಸಿರುವಂತಹ surjewala ಅವರು ಈಗ ಕೆಲವು ಪ್ರದೇಶವನ್ನ ಫೋಕಸ್ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲೂ ಒಂದಷ್ಟು ಅಸಮಾಧಾನ ಅನ್ನೋದು ಭುಗಿಲೇಳ್ತಾ ಇದೆ. ಅವ್ರಗಳ ಅಭಿಪ್ರಾಯ ಏನು ಅದನ್ನ ಇಲ್ಲಿ ಕಂಡ್ಕೊಳ್ಬೇಕಾಗತ್ತೆ. ಅದರಲ್ಲೂ ಕಿತ್ತೂರು ಕರ್ನಾಟಕ ಭಾಗದ ಶಾಸಕರ ಜೊತೆಗೆ 1 to 1 ಮಾತುಕತೆಯನ್ನ ನಡೆಸೋದು ಸೂಕ್ತ ಅಂತ surjewala ಅವ್ರಿಗೆ ಅನಿಸ್ತಾ ಇದೆ. ನೋಡಿ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ ಅಥವಾ ಸರ್ಕಾರ ರಚನೆಯಾಗಿದೆ ಅಂತ ಅಂದಾಗ ಅದು ಕೇವಲ ಬೆಂಗಳೂರಿನ ಶಾಸಕರು ಮಾತ್ರ ಸೀಮಿತ ಆಗಿಲ್ಲ. ಕರ್ನಾಟಕದ ಎಲ್ಲ ಭಾಗದ ಶಾಸಕರುಗಳ ಗೆಲುವುನು ಈ ಒಂದು ಸರ್ಕಾರ ರಚನೆ ಕಾರಣವಾಗಿರೋದು. ಹೀಗಿರ್ಬೇಕಾದ್ರೆ ಎಲ್ಲರನ್ನೂ ಒಗ್ಗಟ್ಟಾಗಿ ಇರಿಸಿಕೊಂಡು ಎಲ್ಲರ ಅಭಿಪ್ರಾಯವನ್ನು ಸಂಗ್ರಹಿಸಿಕೊಂಡು ಏನೇ ಅಸಮಾಧಾನಗಳು ಭಿನ್ನಾಭಿಪ್ರಾಯಗಳಿದ್ರೂ ಅದನ್ನು ಕೇಳಿಸ್ಕೊಂಡು ಪರಿಹಾರವನ್ನು ಕಂಡುಕೊಂಡು ಮುಂದೆ ಸಾಗಬೇಕಾದಂಥ ಪರಿಸ್ಥಿತಿ ಇದೆ. ಹಾಗಾಗಿ ಈ ಪ್ರಾಂತ್ಯವಾರು ನಾಯಕರುಗಳ ಜೊತೆಗೆ ಚರ್ಚೆಯನ್ನ ಮಾಡ್ತಾ ಇರೋದು. ಹಾಗೇನೆ ಸಿಎಂ ಮತ್ತು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಒಂದು ಗುಂಪಿನವರು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಲೇಬೇಕು ಅಂತಿದ್ದಾರೆ, ಇನ್ನೊಂದು ಗುಂಪಿನವರು ಸಿಎಂ ಬದಲಾವಣೆ ಆಗಲೇಬೇಕು ಅಂತಿದ್ದಾರೆ. ಇವ್ರು ಯಾವ ಗುಂಪಿಗೆ ಸೇರಿದವರು, ಯಾಕೆ ಬದಲಾವಣೆ ಆಗಬೇಕು ಅಂತ ಹೇಳ್ತಾ ಇದ್ದಾರೆ? ಸೊ ಇದ್ರ ಬಗ್ಗೆ ಕೂಡ ಚರ್ಚೆಯನ್ನ ಮಾಡಲಿದ್ದಾರೆ. ಈ ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಈಗಾಗಲೇ surjewala ಅವರು ಒಮ್ಮೆ ಬಂದ್ರು, ಫೇಸ್ ಟು ಫೇಸ್ ಕೆಲವು ನಾಯಕರ ಜೊತೆಗೆ ಮಾತಾಡ್ಕೊಂಡು ಹೋದ್ರು. ಈಗ ಪ್ರಾಂತ್ಯವಾರು ಡಿಸ್ಕಷನ್ ಮಾಡಬೇಕು ಅಂತ ಆಗಮಿಸಿದ್ದಾರೆ. ಇದು ಹೈಕಮಾಂಡ್ ನಾಯಕರ ನಿರ್ದೇಶನದ ಮೇರೆಗೆ ಬರ್ತಾ ಇರೋ ತರ ಕಾಣಿಸ್ತಾ ಇದೆ. ಒಟ್ನಲ್ಲಿ ಕಾಂಗ್ರೆಸ್ನಲ್ಲಿ ಆಗ್ತಿರುವಂತಹ ಅಸಮಾಧಾನಗಳಿಗೆ ಮದ್ದರಿಲೇಬೇಕು ಅಂತ ತೀರ್ಮಾನಿಸ್ದಂಗೆ ಕಾಣಿಸ್ತಾ ಇದೆ ಶಿವು.
ಖಂಡಿತ ನೀತಿ, ಈಗಾಗಲೇ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ surjewala ರಾಜ್ಯಕ್ಕೆ ಭೇಟಿಯನ್ನ ಕೊಟ್ಟಿದ್ರು. ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿ 3 ದಿನಗಳ ಕಾಲ ಹಳೆ ಮೈಸೂರು ಭಾಗದ ಶಾಸಕರ ಜೊತೆ 1-to-1 ಸಭೆಯನ್ನು ನಡೆಸಿದ್ರು. ಅವರಿಂದ ಸಾಕಷ್ಟು ಅಭಿಪ್ರಾಯಗಳನ್ನು ಕೂಡ ಸಂಗ್ರಹಿಸಿದ್ರು. ನಂತರ ದೆಹಲಿಗೆ ವಾಪಸ್ ಆಗಿದ್ರು. ಇದೀಗ ಮತ್ತೆ ಸೋಮವಾರ ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ. ಕಿತ್ತೂರು ಕರ್ನಾಟಕ ಭಾಗದ ಶಾಸಕರ ಜೊತೆ ಮತ್ತೆ 1-to-1 ಸಭೆಯನ್ನ ನಡೆಸ್ತಾ ಇದ್ದಾರೆ. ಈಗಾಗಲೇ ಹಳೆ ಮೈಸೂರು ಭಾಗದ ಶಾಸಕರ ಜೊತೆ ಕೂಡ ಸಾಕಷ್ಟು ಪ್ರಶ್ನೆಗಳನ್ನ ಮುಂದಿಟ್ಕೊಂಡೆ ಅಭಿಪ್ರಾಯಗಳನ್ನ ಸಂಗ್ರಹಿಸಿದ್ರು. ಕಿತ್ತೂರು ಕರ್ನಾಟಕ ಭಾಗದ ಶಾಸಕರ ಜೊತೆ ಕೂಡ ಅದೇ ರೀತಿಯಾದಂತಹ ಪ್ರಶ್ನೆಗಳನ್ನ ಮುಂದಿಟ್ಕೊಂಡೆ ಅವರು ಮಾಹಿತಿಗಳನ್ನ ಪಡ್ಕೊಂಡಿದ್ದಾರೆ. ಇಲ್ಲಿ ಶಾಸಕರ ಅಸಮಾಧಾನ ಏನಿತ್ತು, ಅನುದಾನದ ವಿಚಾರ ಇರ್ಬೋದು, ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ, ಸರ್ಕಾರ ಹಣ ಕೊಡ್ತಾ ಇಲ್ಲ ಅನ್ನುವಂತ ಆರೋಪಗಳಿರ್ಬೋದು, ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಿದ್ದಂತಹ ಬೆಳವಣಿಗೆಗಳು, ಗೊಂದಲಗಳು, ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರ, ಇದರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ಶಾಸಕರಿಂದ ಎಕ್ಕಿ ತೆಗೆಯುವಂತ ಒಂದು ಕೆಲಸವನ್ನ surjewala ಮಾಡಲಿದ್ದಾರೆ. ಅಂದ್ರೆ ಪ್ರಶ್ನೆಗಳನ್ನ ಹಾಕುವ ಮೂಲಕ ಶಾಸಕರ ಮನಸ್ಸಿನಲ್ಲಿ ಏನಿದೆ, ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರದಲ್ಲಿ ಏನಿದೆ, ಹೊಸದಾಗಿ DK Shivakumar ಅವರ ಬಗ್ಗೆ ಏನು ಅವರ ಮನಸ್ಸಿನಲ್ಲಿದೆ, ಹಾಗೆ ಬೇರೆಯವರನ್ನ ಅಲ್ಲಿ ತಂದು ಕೂರ್ಸೋದ್ರ ಬಗ್ಗೆ ಅವರ ಅಭಿಪ್ರಾಯ ಏನು, ಇದರ ಬಗ್ಗೆ ಅವರು ಸಂಪೂರ್ಣವಾದಂತ ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ. ಪ್ರತಿಯೊಂದನ್ನು ಕೂಡ ಶಾಸಕರ ಜೊತೆ ಏನು ಮಾತುಕತೆಯನ್ನು ನಡೆಸ್ತಾರೆ, ಅದರ ಸಂಪೂರ್ಣವಾದಂತಹ ಸಾರಾಂಶವನ್ನ ಅವ್ರು ನೋಟ್ ಮಾಡ್ಕೊಳ್ತಾ ಇದ್ದಾರೆ. ಯಾಕೆಂದ್ರೆ ಕೇವಲ ಕೇಳಿ ಇಂತಿಂತ ಶಾಸಕರದು ಈ ರೀತಿಯಾಗಿ ಅಸಮಾಧಾನ ಇದೆ, ಸಮಸ್ಯೆ ಇದೆ ಅನ್ನುವಂಥದ್ದನ್ನ ಹೇಳೋದಕ್ಕೆ ಸಾಧ್ಯ ಇಲ್ಲ. ಎಲ್ಲವನ್ನೂ ಕೂಡ ಅವ್ರು ನೋಟ್ ಮಾಡ್ಕೊಳ್ತಾ ಇದ್ದಾರೆ. ನಂತರದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ಶಾಸಕರ ಜೊತೆ ಕೂಡ 1-to-1 ಸಭೆಯನ್ನ ನಡೆಸಲಿದ್ದಾರೆ. ಆ ನಂತರದಲ್ಲಿ ಜಿಲ್ಲಾಧ್ಯಕ್ಷರು ಮತ್ತೆ ಹಿರಿಯ ನಾಯಕರ ಜೊತೆ ಕೂಡ surjewala ನಿರಂತರವಾಗಿ ಸಭೆಗಳನ್ನ ನಡೆಸಲಿದ್ದಾರೆ. ಆ ನಂತರದಲ್ಲಿ ವರದಿಯನ್ನ ಹೈಕಮಾಂಡ್ಗೆ ರವಾನೆ ಮಾಡ್ತಾರೆ, ಹೈಕಮಾಂಡ್ಗೆ ಸಲ್ಲಿಕೆ ಮಾಡ್ತಾರೆ. ಆ ವರದಿಯನ್ನ ಆಧರಿಸಿ ಹೈಕಮಾಂಡ್ ಮುಂದಿನ ದಿನಗಳಲ್ಲಿ ಶಾಸಕರ ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳನ್ನ ಬಗೆಹರಿಸುವಂತ ನಿಟ್ಟಿನಲ್ಲಿ ಸಿಎಂಗೆ ಯಾವ ರೀತಿಯಾದಂತಹ ಸೂಚನೆಗಳು ಕೊಡಬೇಕು ಮತ್ತೆ ಶಾಸಕರಿಗೆ ಯಾವ ರೀತಿಯಾದಂತಹ ಪರಿಹಾರಗಳನ್ನ ಕೊಡಿಸುವಂತ ಒಂದು ಕೆಲಸವನ್ನ ಹೈಕಮಾಂಡ್ ಮಾಡಲಿದೆ. ಜೊತೆಗೆ ಸಚಿವರು ಸಿಗೋದಿಲ್ಲ, ಭೇಟಿಗೆ ಅವಕಾಶ ಕೊಡೋದಿಲ್ಲ, ನಮ್ಮನ್ನ ಸರಿಯಾಗಿ ಇದೆ, ಇದರ ಬಗ್ಗೆ ಕೂಡ ಹೈಕಮಾಂಡ್ ನೇರವಾಗಿಯೇ ಮುಖ್ಯಮಂತ್ರಿಗಳ ಮೂಲಕ ಸಚಿವರಿಗೆ ಒಂದು ಕಟ್ಟಪ್ಪಣೆಯನ್ನ ಹೊರಡಿಸುವಂತ ಒಂದು ಸಾಧ್ಯತೆಗಳು ಕೂಡ ಇದೆ. ಹಾಗೆ ಶಾಸಕರಿಂದ ಸಂಗ್ರಹಿಸುವಂತಹ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರದಲ್ಲಿ ಏನೇ ಅಭಿಪ್ರಾಯಗಳಿರುತ್ತೆ ಅದೆಲ್ಲವನ್ನು ಕೂಡ ಕ್ರೋಢೀಕರಿಸಿ ಎಷ್ಟು ಜನ ಯಾರ ಪರವಾಗಿ ಮಾತನಾಡಿದ್ದಾರೆ, ಡಿ.ಕೆ. ಶಿವಕುಮಾರ್ ಅವರ ಪರವಾಗಿ ಮಾತನಾಡಿರುವಂತವ್ರು ಯಾರು, ಸಿದ್ದರಾಮಯ್ಯ ಅವರ ಪರವಾಗಿರುವಂತವ್ರು ಯಾರು, ಸರ್ಕಾರ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿದ್ರೆ ಏನಾಗಬಹುದು, ಜೊತೆಗೆ ಹೊಸಬರನ್ನ ಅಲ್ಲಿ ಏನಾದ್ರೂ ತಂದು ಕೂರಿಸ್ಬೇಕಾ, ಈ ಅಭಿಪ್ರಾಯಗಳನ್ನ ಆಧರಿಸಿ ಮುಂದಿನ ದಿನಗಳಲ್ಲಿ ಈ ಮುಖ್ಯಮಂತ್ರಿಗಳ ಬದಲಾವಣೆ ಅಥವಾ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರದಲ್ಲಿ ಒಂದು ನಿರ್ಧಾರವನ್ನ ಹೈಕಮಾಂಡ್ ತೆಗೆದುಕೊಳ್ಳಲಿದೆ. ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.